ರಾಜ್ಯ BJP ಉಪಾಧ್ಯಕ್ಷರಾದ Harathalu Halappa ತಮ್ಮ 64ನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿದ್ದಾರೆ. ಇದರ ಬೆನ್ನಲ್ಲೇ BJP ಕಾರ್ಯಕರ್ತರು ಸಾಮಾಜಿಕ ಕಾರ್ಯ ಮಾಡುವ ಮೂಲಕ ವಿಶೇಷವಾಗಿ ಮಾಜಿ ಸಚಿವರ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಹಾಲಪ್ಪ ಅವರೊಂದಿಗೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ನಂತರ ರಾಮಚಂದ್ರಪುರ ಮಠದ ಗೋಶಾಲೆಗೆ ಒಣ ಹುಲ್ಲು ಕೊಟ್ಟಿದ್ದಾರೆ. ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ ವಿತರಿಸಿ ಕೆಲವು ಸಾಮಾಜಿಕ ಕಾರ್ಯ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಪಕ್ಷದ ಕಾರ್ಯಕರ್ತರಿಂದ ಹುಟ್ಟುಹಬ್ಬ ಆಚರಣೆ ನಡೆದಿದೆ.
ರಾಜ್ಯ BJPಯ ಉಪಾಧ್ಯಕ್ಷರು, ಸರ್ಕಾರದ ಮಾಜಿ ಮಂತ್ರಿಗಳು, ಸಾಗರ ವಿಧಾನಸಭಾ ಕ್ಷೇತ್ರ, ಹೊಸನಗರ ವಿಧಾನಸಭಾ ಕ್ಷೇತ್ರ, ಸೊರಬ ವಿಧಾನಸಭಾ ಕ್ಷೇತ್ರಗಳ ಮಾಜಿ ಶಾಸಕರು, ನಮ್ಮ ನಾಯಕರು ಆದಂಥ ಹರತಾಳು ಹಾಲಪ್ಪನವರ ಜನ್ಮದಿನ ಇವತ್ತು. ವಿಶೇಷವಾಗಿ ಅವರ ಜನ್ಮದಿನವನ್ನು ಅವರು ಮಾಡಿದ ಸಾಧನೆಗಳು, ಅವರ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನ ನಾವು ನೆನೆಸ್ಕೊಳ್ಳುವಂತಹ ದಿನ ಅಂತ ನಾವು ಭಾವಿಸ್ತೇವೆ. ವಿಶೇಷವಾಗಿ ಈ ದಿನ ಹೊಸನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣುಗಳನ್ನ ವಿತರಿಸೋದು, ಹೊಸನಗರದ ರಾಮಚಂದ್ರಪುರದ ಮಠದ ಜಾನುವಾರುಗಳಿಗೆ ಒಣಹುಲ್ಲನ್ನು ವಿತರಿಸೋದು, ಶಾಲಾ ಮಕ್ಕಳಿಗೆ ಸಾಮಗ್ರಿಗಳನ್ನ ನೀಡೋದು, ಸಾಗರದಲ್ಲಿ ರಕ್ತದಾನ ಶಿಬಿರ, ವಿಶೇಷವಾಗಿ ಗಣಪತಿ ಕೆರೆಯ ಸ್ವಚ್ಛತಾ ಕಾರ್ಯ, ಈ ಥರದ 10 ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಪಕ್ಷದ ಪ್ರಮುಖರು ಮತ್ತು ಹಾಲಪ್ಪ ಸಾಹೇಬರ ಅಭಿಮಾನಿಗಳು ಇವತ್ತು ಹಾಕೊಂಡಿದ್ದಾರೆ. ವಿಶೇಷವಾಗಿ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಮಾಡುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಹೇಗೆ ಕೇಳಿದ್ರೆ ಸಾರ್ವಜನಿಕವಾಗಿ ಉಪಯೋಗ ಆಗಬೇಕು. ಈ ಥರದ ದುಂದು ವೆಚ್ಚಗಳನ್ನ ನಾವು ಮಾಡದೆ ಒಳ್ಳೆ ಉತ್ತಮ ಕೆಲಸವನ್ನ ಸಮಾಜಕ್ಕೆ ಮಾಡೋದ್ರ ಮೂಲಕ ಅವರ ಜನ್ಮದಿನವನ್ನು ಆಚರಿಸಬೇಕು ಅನ್ನೋದು ನಮ್ಮೆಲ್ಲರ ಇಚ್ಛೆ. ಅದೇ ರೀತಿ ಈ ದಿನ ಕೂಡ ಅಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಅಭಿವೃದ್ಧಿ ಹರಿಕಾರರು ಅಂತಾನೆ ಹೇಳ್ತಕ್ಕಂಥ ನಾವು ಹೇಳೋದಾದ್ರೆ ಪಕ್ಷದ ಅಂತ ಆಗುತ್ತೆ, ಆದರೆ ವಿರೋಧ ಪಕ್ಷದವರು ಕೂಡ ಹಾಲಪ್ಪನವ್ರನ್ನ ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ತಾರೆ. ವಿಶೇಷವಾಗಿ ಸಾಕಷ್ಟು ಕಾಮಗಾರಿಗಳನ್ನು ಹೊಸನಗರದ ತಮ್ಮ ಅವಧಿಯಲ್ಲಿ, ಸಾಗರದ ತಮ್ಮ ಅವಧಿಯಲ್ಲಿ, ಸೊರಬದಲ್ಲಿ ಶಾಸಕರ ತಮ್ಮ ಅವಧಿಯಲ್ಲಿ ತಂದು ಅವರ ಹೆಸರನ್ನ ಅಚ್ಚಳಿಯದಂತೆ ಉಳಿಸಿದಂತಹ ಹೆಮ್ಮೆಯ ಕೆಲಸಗಳನ್ನ ಹಾಲಪ್ಪನವರು ಮಾಡಿದ್ದಾರೆ. ವಿಶೇಷವಾಗಿ ಹೊಸನಗರದ ಸರ್ಕಾರಿ ಬಸ್ ನಿಲ್ದಾಣ, ಹೊಸನಗರ ತಾಲೂಕು ಮತ್ತು ಸಾಗರವನ್ನ ಕೊಂಡಿಯಾಗಿ ಸೇರಿಸ್ತಕ್ಕಂಥ ಪಟಕೊಪ್ಪಕ್ಕೆ ಒಂದು ಗಾದೆನೇ ಇದೆ, ಪಟಕೊಪ್ಪ ಸೇತುವೆ ಆಗೋದು ಒಂದೇ, ಮಗನಿಗೆ ಬುದ್ಧಿ ಬರೋದು ಒಂದೇ ನನ್ನ ಮಗನಿಗೆ ಅಂತ. ಅಂದ್ರೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅನ್ನಂತ ಅಂತಹ ವಿಶೇಷ ಕೆಲಸಗಳನ್ನ ಅವರು ಮಾಡಿದ್ದಾರೆ. ವಿಶೇಷವಾಗಿ ಸಾಗರದ ಗಣಪತಿ ಕೆರೆಯನ್ನ, ಹೊಸನಗರದ ಆಸ್ಪತ್ರೆ ವಿಶೇಷವಾಗಿ, ಹಾಗೂ ಪಟಕೊಪ್ಪ ಕೆರೆ ಮತ್ತು ಹೊಸನಗರ ತಾಲೂಕಿನಲ್ಲಿ ಸಾಗರ ಕ್ಷೇತ್ರದಲ್ಲಿ ವಿಶೇಷವಾಗಿ ಮನೆ ಮನೆಗೆ ಟಾರ್ ಮತ್ತು ಕಾಂಕ್ರೀಟ್ ರಸ್ತೆಯನ್ನು ಕಳೆದ ಬಾರಿ ಮಾಡಿದ ಸಾಧನೆ ಅವರದು. ಹಾಗಾಗಿ ಅವರಿಗೆ ಭಗವಂತ ಉತ್ತಮ ಆರೋಗ್ಯವನ್ನು ಕೊಡಬೇಕು.